ನಾಡಿನಾದ್ಯಂತ ವೈಕುಂಠ ಏಕಾದಶಿಯ ಸಂಭ್ರಮಾಚರಣೆ. ಅದೇ ರೀತಿ ಬೆಂಗಳೂರಿನ ಬನಶಂಕರಿ ಮೂರನೇ ಹಂತದ ಕತ್ರಗುಪ್ಪೆ ಆಂಜನೇಯ ನಗರದಲ್ಲಿರುವ ಅಭಿನಯ ತಿರುಪತಿ ಶ್ರೀ ಲಕ್ಷ್ಮೀ ವರಹ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲೂ ಕೂಡ ಅದ್ದೂರಿಯಾಗಿ ವೈಕುಂಠ ಏಕಾದಶಿ ಮಹೋತ್ಸವವನ್ನು ಆಚರಣೆ ಮಾಡಲಾಯಿತು. ಶ್ರೀ ಲಕ್ಷ್ಮೀ ವರಹ ವೆಂಕಟೇಶ್ವರ ಸ್ವಾಮಿಯ ಟ್ರಸ್ಟ್ ವತಿಯಿಂದ ಬಂದ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಕೂಡ ನಡೆಯಿತು. ಮುಂಜಾನೆಯಿಂದಲೂ ಸಾವಿರಾರು ಜನರಿಂದ ದೇವರ ದರ್ಶನ, ಪ್ರಸಾದ ಸ್ವೀಕಾರ. ವೈಕುಂಠ ದ್ವಾರದ ಮೂಲಕ ತೆರಳಿ ದೇವರ ದರ್ಶನವನ್ನು ಪಡೆದು ಪುನೀತರಾದ ಭಕ್ತಾದಿಗಳು.
ಜನರ ಸಂಕಷ್ಟವಾ
ನೀ ತರುವೆ ಮನಕ್ಕೆ ಸಂತೋಷವ.
ಕಾರುಣ್ಯ ನಿಧಿಯೇ ಶ್ರೀ ವೆಂಕಟೇಶ.
ಶೇಷಾದ್ರಿವಾಸ ಶ್ರೀ ತಿರುಮಲೇಶ, ಶೇಷಾದ್ರಿವಾಸ ಶ್ರೀ ತಿರುಮಲೇಶ.
ನಾನು ಹನುಮಂತೇಗೌಡ ಅಂತೇಳಿ ಲಕ್ಷ್ಮೀ ವರಾಹ ವೆಂಕಟೇಶ್ವರ ದೇವಸ್ಥಾನದ ಅಧ್ಯಕ್ಷರು. ನಾನೇ ಫೌಂಡ್ರ್ ಮೆಂಬರು ಕೂಡ, ನಾನು ನಮ್ಮ ಮಿಸಸ್ಸು. ಇದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಪ್ರತಿಷ್ಠಾಪನೆ ಆಗಿದೆ. ಇದುವರೆಗೂ ಎಲ್ಲ ಶಾಸ್ತ್ರೋಕ್ತವಾಗಿ ತಿರುಪತಿನಲ್ಲಿ ಏನು ನಡೀತದೆ ಅದೇ ಪ್ರಕಾರ ಎಲ್ಲ ಶಾಸ್ತ್ರೋಕ್ತವಾಗಿ ಪೂಜೆ ಆಗುತ್ತೆ. ಬ್ರಹ್ಮೋತ್ಸವ, ಶ್ರಾವಣ ಶನಿವಾರ ಮತ್ತು ಬೇರೆ ಎಲ್ಲ ಶಾಸ್ತ್ರೋಕ್ತವಾಗಿ ನಡೀತಾ ಇದೆ. ಈ ಇದು ಇಲ್ಲಿ ವೈಕುಂಠ ಏಕಾದಶಿ ದಿವಸ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನ ದರ್ಶನ ಮಾಡ್ತಾರೆ. ಎಲ್ರಿಗೂ ನಾವು ಫ್ರೀ ಲಾಡ್ ಕೊಡ್ತೀವಿ ಭಕ್ತಾದಿಗಳಿಗೆ. ಮತ್ತು ಇತರೆ ಲಾಡುಗಳು ಮಾಡಿಸಿ ಸೇಲು ಕೂಡ ತಾವು ಖರೀದಿನೂ ಮಾಡ್ಬೋದು ಅವರು. ಆದ್ದರಿಂದ ಇಲ್ಲಿ ಲಕ್ಷ್ಮೀ ವರಾಹ ಸ್ವಾಮಿ ಇರೋದು ಭಾಳ ವಿಶೇಷ. ಬೆಂಗಳೂರಿನಲ್ಲಿ ನೀವು ಎಲ್ಲಾದರೂ ನೋಡಿ, ಈ ಥರ ಲಕ್ಷ್ಮೀ ವರಾಹ ಸ್ವಾಮಿ ಇಲ್ಲ. ಇದು ಇದಕ್ಕೆ ಅಭಿನವ ತಿರುಪತಿ ಅಂತೇಳಿ ನಾಮಕರಣ ಮಾಡಿದ್ದಾರೆ ರಂಗಪ್ರಿಯ ಸ್ವಾಮಿಗಳು. ಎಲ್ಲಿ ಹನುಮಂತ ನಗರದಲ್ಲಿ ರಂಗಪ್ರಿಯ ಸ್ವಾಮಿಗಳು ಇದ್ದಾರೆ, ಅವರೇ ಅಭಿನವ ತಿರುಪತಿ ಅಂತ ಮಾಡಿದ್ದು. ಅದರಿಂದ ಈ ದೇವಸ್ಥಾನ ಭಾಳ ಚೆನ್ನಾಗಿ ನಡೀತಾ ಇದೆ. ನಾನೇ ಅಧ್ಯಕ್ಷನಾಗಿ ಪ್ರತಿಯೊಂದು ಎಲ್ಲ ಇಂಪ್ರೂವ್ಮೆಂಟು ಕೂಡ ಮಾಡಿದ್ದೀನಿ. ಅಭಿವೃದ್ಧಿ ಅಂತೂ ಸಾಕಷ್ಟಾಗಿದೆ. ಮೊದಲು ಈ ಥರ ಇರಲಿಲ್ಲ, ಮಣ್ಣು ನೆಲ ಇತ್ತು ಮೊದಲು. ಈಗ ಆರ್ಚು ಕೂಡ ಇರಲಿಲ್ಲ, ಮಳೆ ಬಂದರೆ ನೆನೀತಾ ಇತ್ತು. ಈಗ ನಾನು ಬಂದ ಮೇಲೆ ಸುಮಾರು ಒಂದು ಕೋಟಿ ಖರ್ಚು ಮಾಡಿ ಇದು ಎಲ್ಲ ಪಬ್ಲಿಕ್ ಮನಿನೇ, ನಾನು ಸ್ವಲ್ಪ ಹಾಕಿರ್ಬೋದು, ಬಟ್ ಆದರೂ ಕೆಲಸ ಮಾಡಿದ್ದೀನಿ ನಾನು. ಇದುವರೆಗೂ ತುಂಬ ಕೆಲಸ ಆಗಿದೆ.
ಹಾಂ, ಆದ್ದರಿಂದ ಎಲ್ಲ ಭಕ್ತಾದಿಗಳು ಸಾಕಷ್ಟು ಜನ ಬರ್ತಾರೆ. ಮತ್ತು ಇಲ್ಲಿ ಊಟದ ವ್ಯವಸ್ಥೆ ಎಲ್ಲ ಮಾಡ್ತಾಯಿದ್ದೀವಿ. ವಾಲಂಟಿಯರ್ಸ್ ಎಲ್ಲ ಬರ್ತಾರೆ.
ಬೆಳಗಿಂದ ಏನೇನು ಕಾರ್ಯಕ್ರಮ ಇದೆ, ಏನೇನು ಕಾರ್ಯಕ್ರಮ
ಬೆಳಿಗ್ಗೆ ಬೆಳಿಗ್ಗೆ ಸುಪ್ರಭಾತ ನಾ ನಾಲ್ಕು ಗಂಟೆಗೆ, ನಾಲ್ಕು ನಾಲ್ಕೂವರೆಗೆ ಸುಪ್ರಭಾತ ಆಯಿತು. ಆಮೇಲೆ ಐದು ಗಂಟೆ ಐದು ನಿಮಿಷಕ್ಕೆ ಹದಿನೈದು ನಿಮಿಷಕ್ಕೆ ಪ್ರತಿಷ್ಠಾಪನೆ ಆಯಿತು ದೇವರು ಸ್ವರ್ಗದ ಬಾಗಿಲಲ್ಲಿ. ಸ್ವರ್ಗದ ಬಾಗಿಲಲ್ಲಿ ಆದಮೇಲೆ ನಾವು ಉಚಿತ ಲಡ್ಡು ಎಲ್ಲ ವ್ಯವಸ್ಥೆ ಮಾಡಿ ಅಲ್ಲಿ ಬಂದ ಭಕ್ತಿಗಳಿಗೆ ಭಕ್ತಾದಿಗಳಿಗೆ ದೇವ್ರ ದರ್ಶನ ಆದಮೇಲೆ ಅಲ್ಲಿ ಲಾಡು ಕೂಡ ಕೊ ಫ್ರೀಯಾಗಿ ಕೊಡ್ತಾಯಿದ್ದೀವಿ. ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ದೇವ್ರ ನಾಮ ಹಾಡ್ತಾ ಇರ್ತಾರೆ. ಮುಂದ್ಗಡೆ ಅದಕ್ಕೂ ಒಂದು ಸ್ಟೇಜ್ ಹಾಕಿ ವ್ಯವಸ್ಥೆ ಮಾಡಿದ್ದೀವಿ. ಈ ಸಾಯಂಕಾಲ ಏಳು ಗಂಟೆ ಎಂಟು ಗಂಟೆವರೆಗೂ ಹಾಡು ಹಾಡ್ತಾ ಇರ್ತಾರೆ, ದೇವ್ರ ನಾಮಗಳ ಹಾಡು ಹಾಡ್ತಾರೆ. ಮತ್ತು ಇತರೆ ಪೊಲೀಸು ಸಿಬ್ಬಂದಿ ನಿಮಗೆಲ್ಲ ಗೊತ್ತಿದೆಯಲ್ಲ, ಬೆಳಿಗ್ಗೆ ವಾಲಗದವರೆಲ್ಲ ಬಂದು ಪ್ರದಕ್ಷಿಣೆ ಆದಮೇಲೆ ಪ್ರತಿಷ್ಠಾಪನೆ ಆಗೋದು ದೇವರು.
ಸರ್? ಎಷ್ಟು ಜನ ನಿರೀಕ್ಷೆ ಇದೆ ಸರ್ ಬೆಳಗಿಂದ ನೋಡ್ತಾ ಇದ್ರೆ ಇಲ್ಲಿ ತುಂಬ ಜನ.
ಇಲ್ಲಿ ಈಗ ಸುಮಾರು ಒಂದು ಹತ್ತು ಸಾವಿರ ಜನ ಮೇಲಾಗಿದೆ. ಬೆಳಿಗ್ಗೆ ಐದು ಗಂಟೆ ಹದಿನೈದು ನಿಮಿಷದಿಂದ ಸುಮಾರು ಹತ್ತು ಸಾವಿರ ಜನ ಮೇಲೆ ದರ್ಶನ ಮಾಡಿದ್ದಾರೆ. ಇನ್ನೂ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಬರ್ತಾರೆ ಸಾಯಂಕಾಲದವ್ರಿಗೆ. ಸೊ ರಾತ್ರಿ ಹನ್ನೊಂದು ಗಂಟೆವರೆಗೂ ಭಕ್ತಾದಿಗಳು ಬರುವವರೆಗೂ ನಾವು ತೆಗೆದೇ ಇರ್ತೀವಿ, ನಾವೇನು ಮುಚ್ಚಲ್ಲ. ಭಕ್ತಾದಿಗಳು ಒಬ್ಬರಿದ್ರೂ ಕೂಡ ಮುಚ್ಚಲ್ಲ, ಅವ್ರ ದರ್ಶನ ಮಾಡಿಸಿ ನಂತರ ಮುಚ್ತೀವಿ.
ಸರ್, ಎಷ್ಟು ಖುಷಿ ಇದೆ ಸರ್ ನೀವು ಮಾಡಿದ್ದು ಸಾವಿರದ ಯಾವ ತೊಂಬತ್ತೈದರಿಂದ ಇಲ್ಲಿವರೆಗೂ ದೇವಸ್ಥಾನದ ಒಂದು ನೆ- ನೆಡೆ ಯಾವ ಥರ ಬಂದಿದೆ, ಏನು ಎಷ್ಟು ಖುಷಿ ಆಗುತ್ತೆ?
ತೊಂಬತ್ತೈದು. ಈಗ ಬಿಗಿನಿಂಗಲ್ಲಿ ನಾವು ಹೇಳಬೇಕು ಅಂದರೆ, ಈ ದೇವಸ್ಥಾನ ನಾವು ವಹಿಸ್ಕೊಂಡಾಗ ಮೊದಲು ನಾನೇ ಪ್ರೆಸಿಡೆಂಟ್ ಆಗಿದ್ದೆ. ಬಟ್ ಅರ್ಚಕರು ಎಲ್ಲ ಮೈಂಟೈನ್ ಮಾಡ್ಕೊಂಡು ಹೋಗ್ತಿದ್ರು. ಬಟ್ ಆವಾಗ ಏನೂ ಇಂಪ್ರೂವ್ಮೆಂಟ್ ಆಗಿರಲಿಲ್ಲ. ಸೊ ಆಮೇಲೆ ನಂತರ ಅವ್ರ ಕೈಲಿ ಆಗಲಿಲ್ಲ ಅಂದಾಗ ನಾನು ವಹಿಸ್ಕೊಂಡು ಒಂದು ಕಮಿಟಿ ಮಾಡಿ ಟ್ರಸ್ಟ್ ರಿಜಿಸ್ಟರ್ ಮಾಡಿ ಈಗ ಸಾಕಷ್ಟು ಇಂಪ್ರೂವ್ ಮಾಡಿದ್ದೇನೆ. ಸಾಕಷ್ಟು ಅಂದರೆ ನೀವು you can't imagine, hundred percent ಮಾಡಿದ್ದೇನೆ. ಏನು ಹೇಳ್ರಿ, ಇಲ್ಲೇನೂ ಇರಲಿಲ್ಲ, ಯಾವುದು ಬರೀ ಬ ಇದು ಮಣ್ಣು ನೆಲ ಇದೆಲ್ಲ ಇರಲಿಲ್ಲ, ರೂಫ್ ಗೀಫ್ ಏನೂ ಹಾಕಿರಲಿಲ್ಲ. ಈಗ ನೋಡಿ, ಇದು ನಾವು ಗ್ರಾನೈಟ್ ಹಾಕ್ಸಿದ್ದೀವಿ ಸುತ್ತ. ಹಿಂದ್ಗಡೆ ಕೂಡ ಒಂದು ಹಾಲ್ ಕಟ್ಟಿಸಿ ಬಡವ್ರಿಗೆ ಕಲ್ಯಾಣೋತ್ಸವಕ್ಕೆ ಅಥವಾ ಇದಕ್ಕೆ ಏನೇ ಮದುವೆಗೆ ಮುಂಜಿಗೆ ಸಣ್ಣ ಪುಟ್ಟ ಕಾರ್ಯಗಳ ಕಾರ್ಯಕ್ರಮಕ್ಕೆ ಫ್ರೀ ಮಿನಿಮಮ್ ಚಾರ್ಜ್ಗಳಲ್ಲಿ ಕೊಡಬೇಕು ಅನ್ನೋ ಉದ್ದೇಶ ಇದೆ. ಅದು ಅದನ್ನು ಮಾಡೋಣ ಅಂತ ತೀರ್ಮಾನ ಮಾಡಿದ್ದೀನಿ. ನೋಡೋಣ, ದೇವ ದೇವ್ರ ಶಕ್ತಿ ಕೊಟ್ಟರೆ ಮಾಡ್ತೀನಿ.